ನಮಸ್ಕಾರಗಳು. ನಾವು ಇಲ್ಲಿ ಈ ಒಂದು ಸಭೆಗೆ ಸೇರಿದ ಕಾರಣ ಏನಪ್ಪ ಅಂತಂದ್ರೆ, ಈ 2 ತಿಂಗಳ ಬೇಸಿಗೆ ಶಿಬಿರ ಮುಕ್ತಾಯ ಸಮಾರಂಭ ಅಂತೇಳಿ ಸರ್ ಮಾಡಿದ್ದಾರೆ.
ವಿಡಿಯೋ ಮಾಡಕ್ ಬರ್ತಿಲ್ಲ.
ಮುಖ್ಯವಾಗಿ ಮೊಟ್ಟ ಮೊದಲನೇದಾಗಿ ಶ್ರೀ ಅಮರೇಶ್ವರ ವಿದ್ಯಾವರ್ಧಕ ಸಂಘದ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ನವಲಿ ಬಿಜಾಪುರದಲ್ಲಿರ್ತಕ್ಕಂಥ ನವಲಿ ಬಸವರಾಜ್ ಅವರು, ಮುಖ್ಯವಾಗಿ ಮೊದಲ ಫೌಂಡ್ರ್ ನವಲಿ ಬಸವರಾಜ್ ಅವರು, ಆಮೇಲೆ ನಮ್ಮ ತಾತರೆಡ್ಡಿ ಅಮರೇಶಣ್ಣವರು, ಇವರೆಲ್ಲರೂ ಸೇರಿ ಒಂದು 7ರಿಂದ 8 ಜನ ಸೇರಿ ನಮ್ಮ ನಾಲತೋಡದಾಗ ಈ ಒಂದು ಕಾರ್ಯ ಆರಂಭಿಸಿದರು. ಮೊಟ್ಟ ಮೊದಲನೇದಾಗಿ ಇದನ್ನ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ನಾಲತೋಡದಾಗ ಆರಂಭವಾಗಿದ್ದೇ ಈ ಶ್ರೀ ಅಮರೇಶ್ವರ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ. ಅವರೇ ಈ ಒಂದು ನಮ್ಮ ನಾಲತೋಡದಾಗ ಪ್ರಪ್ರಥಮವಾಗಿ ಆರಂಭ ಮಾಡಿದಾರೆ. ಅದನ್ನು ಮುಂದೆ ತರುವಾಯ ತರುವಾಯ ಇಲ್ಲಿವರೆಗೂ ಬಂದಿತ್ತು. ಬಂದ ತಕ್ಷಣ ಈ ಒಂದು ಬೇಸಿಗೆ ಶಿಬಿರವನ್ನು ಮಾಡಿದ್ದು ಇದು ಮೊಟ್ಟ ಮೊದಲನೇದಾಗಿ ಅಂತ ಅನ್ಕೋತೀನಿ ನಾನು, ಹೌದಾ? ಅದಕ್ಕೆ ಮುಖ್ಯ ಕಾರಣಭೂತರು ನಮ್ಮ ಸರ್ ಸಂಗಮೇಶ್ ಸರ್. ಈ ನಮ್ಮ ನವಲಿ ಮನೆತನದವರಿಗೆ ಒಂದು ದೇವರ ಆಶೀರ್ವಾದ ಅದೇ ಅದು. ಅವರಲ್ಲಿ ಯಾವಾಗ್ಲೂ ಇಟಿಗೆ ಅಪ್ಪರ ಶಿಶು ಮಕ್ಕಳವರು, ಅವ್ರಿಗೆ ಯಾವಾಗ್ಲೂ ಏನದ ಒಂದು ದೇವರ ಆಶೀರ್ವಾದ ಐತೆ ಅಂತ ನಾನು ಅನ್ಕೋತೀನಿ. ಅವ್ರು ಪ್ರತಿಯೊಬ್ಬರು ನವಲಿ ಫ್ಯಾಮಿಲಿ ಒಳಗೆ ಎಲ್ಲರೂ ಒಂದು ಸಾಧನೆಯ ಶಿಖರದಾಗ ಅದಾರ. ನಮ್ಮ ನವಲಿ ಶಂಕರಪ್ಪಣ್ಣರಾಗಿರ್ಬೋದು, ಶಾಂತಪ್ಪಣ್ಣರಾಗಿರ್ಬೋದು, ಬಸವರಾಜ್ ಅವರಾಗಿರ್ಬೋದು, ಮಾರ್ತಾಂಡ ಪಜ್ಜರಾಗಿರ್ಬೋದು, ಪ್ರತಿಯೊಬ್ಬರು ಒಂದು ಸಾಧನೆಯೊಳಗದಾರ. ಮತ್ತು ಅವ್ರ ಜೀವನ ಯಾವ ಥರ ಅದಪ್ಪ ಅಂತಂದ್ರೆ ಮಾದರಿ ಜೀವನ ಅದು. ಎಲ್ಲರೂ ಜೀವನ ಮಾಡುವಂಗೆ ಅವ್ರು ನವಲಿ ಫ್ಯಾಮಿಲಿ ಅವ್ರು ಮಾಡಂಗಿಲ್ಲ. ಎಲ್ಲರೂ ಒಂದು ಒಂದು ವಿಶೇಷ ವ್ಯಕ್ತಿತ್ವ ಅವರಲ್ಲಿ ಇರ್ತದೆ. ಆದ ಕಾರಣ ನಮ್ಮ ಮತ್ತು ಇನ್ನೊಂದು ನಮ್ಮ ನಾಲತೋಡಕ್ಕೆ ಒಂದು ಹೆಮ್ಮೆ ಅಂತಂದ್ರೆ ಇಂಥ ಪ್ರತಿಭಾನ್ವಿತ ಶಿಕ್ಷಕರ ನಮ್ಮಲ್ಲಿ ಅದಾರಪ್ಪ ಅಂತ ಅನ್ನೋದೇ ಒಂದು ಖುಷಿ. ಮಕ್ಕಳಲ್ಲಿ ಎಷ್ಟೊಂದು ಬದಲಾವಣೆ ಆಗಿದೆ ಅಂತಂದ್ರೆ ಎಲ್ಲರೂ ಗುರುತಿಸ್ಯಾರ ಈ 2 ತಿಂಗಳದಾಗ. ನಮ್ಮ ನಾಗರಗುಡ್ಡದಿಂದ ಬರ್ತಕ್ಕಂಥ ದೊಡ್ಡ ಮನಿಯವರು, ಗಂಗು ಅವ್ರ ಮಕ್ಕಳು ಮೊದಲ ಏನದ ಯಾವುದೇ ಇಂಗ್ಲೀಷ್ ಕಾನ್ಸೆಪ್ಟೇ ಗೊತ್ತಿದ್ದಿಲ್ಲ ಅವರಿಗೆ. ಬರೀ ಒಂದು 2 ತಿಂಗಳದೊಳಗೆ ಮಧು ದೊಡ್ಡಮನಿ ಅನ್ನುವಂಥ ಒಂದು ವಿದ್ಯಾರ್ಥಿನಿ ಇಂಗ್ಲೀಷಲ್ಲಿ ಎಲ್ಲ ಹೇಳುವಷ್ಟು ಮಟ್ಟಿಗೆ, ಐಡೆಂಟಿಫೈ ಮಾಡುವಷ್ಟು ಮಟ್ಟಿಗೆ ಆ ವಿದ್ಯಾರ್ಥಿ ತಯಾರಾಗಿದೆ ಅಂತಂದ್ರೆ ಅದಕ್ಕೆ ಕಾರಣೀಭೂತರು ಯಾರೂ ಅಲ್ಲ, ಸರ್ ಸಂಗಮೇಶ್ ಸರ್ ಮತ್ತು ಭಾಗ್ಯಶ್ರೀ ಮೇಡಮ್ ಅವರು ಭಾಳ ಕಡಿಮೆ ಅವಧಿಯಲ್ಲಿ ಮಕ್ಕಳನ್ನು ತಯಾರು ಮಾಡಿಕೊಟ್ಟಾರೆ. ಅವರ ವಿಡಿಯೋ ಫುಟೇಜ್ ಅದಾವು, ಬೇಕಂದ್ರೆ ಎಲ್ಲರೂ ನೋಡ್ರಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಈಗ ನಾವು ಕೊಟ್ಟಂಥ ದುಡ್ಡು 2, 2,500, 3,000, 4,000, 5,000 ದುಡ್ಡು ಅದು ನಾವು ಖರ್ಚಾಗಿ ಹೋಗ್ಬೋದು. ಮಕ್ಕಳ ತಲೆಯಲ್ಲಿ ಬೋಧಿರ್ತಕ್ಕಂಥ ಆ ಒಂದು ಬೋಧನೆ ಏನದ, ಆ ಒಂದು ಶಿಕ್ಷಣದ ಗುಣಮಟ್ಟ ಅದು ಎಂದೂ ಅಳಕಿಸ್ಲಾರ್ದು. ಆದ ಕಾರಣ ದಯವಿಟ್ಟು ಎಲ್ಲ ಪಾಲಕರು ಇಂಥ ಶಿಕ್ಷಕರನ್ನು ಗುರುತಿಸಿ ಅವ್ರಿಗೆ ನಾವು ಪ್ರೋತ್ಸಾಹ ಮಾಡಿದಾಗ ಅವ್ರಿಗೆ ಇನ್ನಷ್ಟು ನಾವು ಹೇಳಬೇಕು, ಇನ್ನಷ್ಟು ಹೊಸ ಹೊಸ ವಿಚಾರಗಳನ್ನು ನಾವು ಕಲಿಸ್ಬೇಕು ಮಕ್ಕಳಿಗೆ ಅಂತನ್ನುವಂಥ ಪ್ರೋತ್ಸಾಹ ಸಿಕ್ಕಂಗೆ ಆಗ್ತದೆ. ಇದೊಂದು ವಿಶೇಷದಲ್ಲಿ ಅತಿ ವಿಶೇಷ ಕಾರ್ಯಕ್ರಮ ಮಾಡಿದರು ಸರ್.
ನಾನು ವಿಶೇಷವಾಗಿ ಅದನ್ನೇ ಹೇಳಬೇಕಾಗಿತ್ತು ಸರ್, ನೀವು ನಾಲತ್ತವಾಡ ಬಿಟ್ಟು ಮುದ್ದೇಬಿಹಾಳಕ್ಕೆ ಹೋಗಬೇಡ್ರಿ, ದಯವಿಟ್ಟು ಇಲ್ಲೇ ಇದ್ರೆ ನಮ್ಗೆ ನಾಲತ್ತವಾಡದಾಗ ಇನ್ನಷ್ಟು ಹೆಚ್ಚಿನ ವಿದ್ಯಾರ್ಥಿಗಳು ಮತ್ತು ಹೊಸ ಹೊಸ ವಿಷಯಗಳು ನಮ್ಮ ಜನಕ್ಕೆ ಗೊತ್ತಾಗ್ತದೆ, ನಮ್ಮಲ್ಲಿ ವಿದ್ಯಾರ್ಥಿಗಳು ಹುಟ್ಟುತ್ತಾರೆ, ಹೊಸ ಹೊಸವಾಗಿ ಏನದ ಮಕ್ಕಳು ತಯಾರಾಗ್ತಾರ ಅಂತ ಅನ್ನುವಂಥದ್ದು ಇತ್ತು. ಅದೇ ಎಲ್ಲ ಪಾಲಕರು ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಾರ. ಆದ ಕಾರಣ ದಯವಿಟ್ಟು ಇನ್ನು ಮುಂದೆ ಸರ್ ಒಂದು ಏನೇ ತಮ್ಮ ಒಂದು ಶಿಕ್ಷಣದ ವ್ಯವಸ್ಥೆ ಹೊಂದಿಸ್ಕೊಂಡು, ಭಾಗ್ಯಶ್ರೀ ಮೇಡಮ್ ಅವರಾದ್ರೂ ಅಷ್ಟೇ, ಯಾವಾಗಲೂ ಅವ್ರು ಸರ್ಗೆ ಸತಿಪತಿಗಳು ಒಂದಾದ ಭಕ್ತಿ ಹಿತವೇ ಬೋಧ ಅಂತಂದಂಗೆ ಮಕ್ಕಳಿಗೆ ಪ್ರತಿಯೊಂದು ಕೆಲಸದಲ್ಲೂ ಅವರು ಎಲ್ಲ ಮಕ್ಕಳನ್ನು ಕಾಳಜಿಯಿಂದ ನೋಡ್ತಾರೆ. ಸರ್ ಇಲ್ಲಿಕ್ಕಂದ್ರೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಕೇರ್ ಮಾಡಿ ಅವ್ರ ಮನೆ ಮುಟ್ಟಿಸುವಷ್ಟು ಅವರಿಗೆ ಏನಂದ್ರೆ ಕಾಳಜಿ ತಗೋತಾರೆ. ಸರ್ ಇಲ್ಲಿಕ್ಕಂದ್ರೂ ತಾವು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ದಾರೆ ಮೇಡಮ್ ಅವರು, ನಾವು ಕಣ್ಣೆದುರು ನೋಡಿದ್ದೀವಿ. ಆದ ಕಾರಣ ದಯವಿಟ್ಟು ಅವರು ಒಂದು ವಿಶೇಷ ವ್ಯಕ್ತಿತ್ವದವ್ರು ಅದಾರ. ನಾವೆಲ್ಲರೂ ನಾಲತ್ತವಾಡದವ್ರು ಸೇರಿ ಅವ್ರಿಗೊಂದು ಪ್ರೋತ್ಸಾಹ ಕೊಡಮು ಮಾಡಮು. ದಯವಿಟ್ಟು ಸರ್ ಏನದ ಅಲ್ಲಿ ಡ್ಯೂಟಿ ಮುಗಿದ ಮೇಲೆ ಇಲ್ಲಿ ಮುಂದೆ ಇಲ್ಲೇ ತಾವು ಶಿಫ್ಟ್ ಆಗಿ ನಮ್ಮ ಮಕ್ಕಳಿಗೆ ಇನ್ನಷ್ಟು ಹೆಚ್ಚಿಗೆ ಒಂದು ಏನದ ನಮ್ಮ ನಾಲತ್ತವಾಡಕ್ಕೆ ಒಂದು ಮಾದರಿ ಶಾಲೆಯನ್ನಾಗಿ ರೂಪಿಸಕ್ಕೆ ತಾವು ತಮ್ಮ ಒಂದು ಪ್ರಯತ್ನ ಹೆಚ್ಚಿಗೆ ಬರಲಿ. ಈ 2 ತಿಂಗಳದಾಗ ಆಗಿದ್ದ ಸಾಧನೆ ಇಷ್ಟಕ್ಕೆ ಇಷ್ಟು ಸಾಧನೆ ಆಗ್ಯದ. ಇನ್ನು 12 ತಿಂಗಳು ಅವ್ರಿಗೆ ಟೈಮ್ ಕೊಟ್ಟರೆ ಎಷ್ಟು ಸಾಧನೆ ಆಗ್ಬೋದು, ನಮ್ಮ ಮಕ್ಳು ಎಷ್ಟು ಚೇಂಜಸ್ ಆಗ್ಬೋದು, ನಮ್ಗೆ ಅದು ಊಹಿಸಕ್ಕೆ ಆಗ್ತಾ ಇಲ್ಲ. ಆದ ಕಾರಣ ದಯವಿಟ್ಟು ಸರ್ ಅಲ್ಲಿ ಇನ್ನೊಂದು ವಿನಂತಿ, ಒಟ್ಟು ನಾಲತ್ತವಾಡದಾಗ ಇದ್ದು ನಮ್ಗೆ ಇನ್ನಷ್ಟು ಎಲ್ಲರಿಗೂ ಮಾರ್ಗದರ್ಶನ ಮಾಡ್ರಿ, ಎಲ್ಲ ಮಕ್ಕಳು ತಯಾರಾಗಲಿ. ಈಗ ನಾಗರಭಟ್ ಆಕ್ಸ್ಫರ್ಡ್ ಶಾಲೆಯಿಂದ ಹೆಂಗೆ ಎಲ್ಲ ಮಕ್ಕಳು ಡಾಕ್ಟರ್ ಆಗ್ಯಾರ ನಮ್ಮ ನಾಲ್ತೋಟದಾಗ, ಹಂಗೆ ನಮ್ಮ ಅಮರೇಶ್ವರ ವಿದ್ಯಾರ್ಥಕ ಸಂಘದಿಂದನೂ ಎಲ್ಲ ಮಕ್ಕಳು ಏನದ CET ಒಳಗೆ ಕಾನ್ಸೆಪ್ಟ್ ಆಗಬೇಕು. ನಾಗರಭಟ್ಟದವ್ರು ಬಂದು ನಮ್ಗೆ ಹುಡುಕ್ಯಾಡಿ ಅಮರೇಶ್ವರ ಶಾಲೆಯಾಗ ಕಲ್ತಾರಪ್ಪ ಅಂದ್ರೆ ಅವ್ರು ಎಂಟ್ರೆನ್ಸ್ ಎಕ್ಸಾಮ್ ತಗೊಳಾರ್ದ ಅವ್ರಿಗೆ ಏನದ ಸೀಟ್ ಕೊಡ್ತೀವಿ ಅಂತ ಅನ್ನಂಗೆ ನಮ್ಮ ಶಾಲೆ ಆಗಲಿ, ಅದೇ ಬೆಳೀಲಿ ಅಂತ ಅನ್ನುವಂಥದ್ದು ನಮ್ಗೆ ಎರಡು ಮಾತು ಮಾತನಾಡೋಕ್ಕೆ ಅವಕಾಶ ಕೊಟ್ಟದ್ದು ಸರಿಗೆ ಧನ್ಯವಾದಗಳು.